कहाँ तुम्हारा रिस्पॉन्स होता है?
सत्ताईस तारीख को कुत्ता घर सामने लड़ा।
सत्ताईस को, ट्वेंटी सेवन को, दिसंबर ट्वेंटी सेवन को बच्चे को कुत्ता लड़कर है।
लड़ा। हाँ।
उसके बाद तुम्हें यहाँ लोकल
गवर्नमेंट हॉस्पिटल को लेको गए।
हाँ।
गवर्नमेंट हॉस्पिटल में सब एक्शन करे, सब करे हुआ, सब ट्रीटमेंट करे हुआ।
हम्म हम्म
कर को क्या एक आठ नौ दिन रख ले वहाँ।
हम्म
उन्होंने जा बोले तो हमें रहे छोड़ो हुआ।
हम्म
मेरे बेटे आराम होने कर बोल को रहा हुआ।
हम्म
रहे तो उन्होंने क्या बोले हुआ, तुम्हें नको रहो, सब आराम है।
हम्म
भी तुम ना इंस्पेक्ट क्या भी एक रिएक्शन क्या भी होता, कौन कौन से बच्चे आते कर बोल।
हम्म।
हमना डरा को भी वापस भेजे हुआ घर को।
हम्म।
भेजे बाद एक चार दिन अच्छा रही हुआ मेरे।
हम्म।
अच्छा रहे तो भी बुखार आने लगे वहाँ, मैं गया वहाँ, बुला लग गया, बुला लग गए तो भी उन्होंने अंदर दर्द है, उसे होता बुखार आ रही, ले जाओ।
हम्म। हम्म।
एक बार अच्छा बात करे भी बुखार आने लगी, एक दूसरे दिन भी गया वहाँ।
ಹ್ಮ್.
ಏ ನೀವು ಎಷ್ಟು ರೂಪಾಯಿ ಬರ್ತೀರಿ, ಹಂಗಿತ್ತಂದ್ರೆ ಬೇರೆ ಕಡೆ ತೋರಿಸ್ಕೋ ಹೋಗ್ರಿ ಕರ ಬೋಲೆ ಬಿ ಗೋಲೆ ಲಿಕ್ಕೋದೇವ.
ಹ್ಮ್
ಮೈ ಬಹುತ್ ರಿಕ್ವೆಸ್ಟ್ ಕರೆ, ಇಲ್ಲ ಸರ್, ನೀವು ಹಿಂಗೆ ಮಾಡಿದ್ರೆ ಹ್ಯಾಂಗ್ರಿ? ಏ ನಾ ಏನು ಮಾಡಾಕತ್ತಿ ಕರ್ಕೊ ಬೋಲೇವ. ಬಿ ಗೋಲಿ ದೇವ ಬಿ बुला लगा रात में एकाएक बुखार बहुत आको मैं शांति हॉस्पिटल को बुला लगा।
हम्म। हम्म। हम्म।
उन्हें रात में एक दिन एडमिट रख ले को नहीं आए।
हम्म।
मेजर ही चाहे तुम्हें के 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 एम सी को जाके करो, मैं वहाँ लिख को देता हूँ कर बोल वहाँ भेजे।
हम्म।
वहाँ वहाँ गए बोले का दोनों के एम सी वाले क्या कहें, एक दो वैक्सीन इन्हों कम करें, निष्काळजी करें इन्हों।
हम्म। हम्म। हम्म
निष्काळजी कर को ऐसा ये आया, हम बहुत मेजर ही छुआ है कर बोल को मेरी बेटी मेरे हाथ में देख पड़े होगा।
हम्म। ನೋಡಿ, ಇವತ್ತು ಇವರ ಒಂದು ಹೇಳಿಕೆ ಮುಖಾಂತರ ಗೊತ್ತಾಗ್ತದೆ, ಇಲ್ಲಿಯ ಜಿಲ್ಲಾಸ್ಪತ್ರೆಯಲ್ಲಿ ಒಂದು ನಿರ್ಲಕ್ಷ್ಯದಿಂದಲೇ ಇವತ್ತು ಅಲೈನ ಅಲೈಲನನ್ನು ನಾನು ಕಳೆದುಕೊಂಡಿದ್ದೀನಿ ಅಂತೇಳಿ ಖುದ್ದಾಗಿ ಅವರ ಒಂದು ತಂದೆಯವರ ಒಂದು ಹೇಳಿಕೆಯನ್ನು ತಮ್ಮ ಮುಂದೆ ಹೇಳ್ತಾ ಇದ್ವಿ. ಇದಕ್ಕೆ ನಿರ್ದಾಕ್ಷಿಣ್ಯವಾಗಿ ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಅವರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸಬೇಕು ಮತ್ತು ತೀರಿ ಹೋದ ಅಲೈನಳ ಕುಟುಂಬಕ್ಕೆ ಪರಿಹಾರ ಒದಗಿಸಬೇಕಂತೇಳಿ ಮತ್ತೊಮ್ಮೆ ಆಗ್ರಹಿಸ್ತೇನೆ. Thank you. ಬಾಗಲಕೋಟೆ ಜಿಲ್ಲೆಯ ನವನಗರದಲ್ಲಿ ಆ, ಕುಮಾರಿ ಅಲೈನಾ ಲೋಕಾಪುರವಳ ಒಂದು ಬೀದಿ ನಾಯಕಿ ಕಡಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದಾಳೆ. ಇದು ನಿಜಕ್ಕೂ ಕೂಡ ಇಡೀ ಜಿಲ್ಲೆಯನ್ನೇ ತಲ್ಲಣಗೊಳಿಸಿದಂಥ ವಿಷಯ ಇದಾಗಿದೆ. ಯಾಕಂದರೆ ಬಹಳಷ್ಟು ವಿಷಯಗಳು ನಮ್ಮ ಕಣ್ಮುಂದೆ ಬರ್ತಿದೆ. ಇದು ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಮುನ್ನೆಚ್ಚರಿಕೆ ಕೊಡದೇ ಇದ್ದರೆ ಇವತ್ತು ಅಧಿಕಾರಿಗಳ ನಿರ್ಲಕ್ಷ್ಯದ ಧೋರಣೆ ಇದಕ್ಕೆ ಕಾರಣ ಅಂತ ಹೇಳಿಕೆ ನಾನು ಬಯಸ್ತೇನೆ. ಯಾಕಂದರೆ ಈ ಮುಂಚೆ ಬಹಳಷ್ಟು ಸಂಘಟನೆಗಳು ಈ ಬೀದಿ ನಾಯಿಗಳ ಹಾವಳಿಗಳನ್ನು ತಪ್ಪಿಸಬೇಕು ಅಂತೇಳಿ ಆ, ಈ ಸ್ಥಳೀಯ ಸಂಸ್ಥೆಗಳಿಗೆ ಅರ್ಜಿಯ ಮುಖಾಂತರ ಕೊಟ್ಟರೂ ಕೂಡ ಈ ಸ್ಥಳೀಯ ಸಂಸ್ಥೆಗಳ ನಿರ್ಲಕ್ಷಣ ಆ, ಲಿ- ನಿರ್ಲಕ್ಷ್ಯದಿಂದನೇ ಇವತ್ತು ಅಲೈನಳ ಸಾವನ್ನಪ್ಪಿದೆ. ಅದಕ್ಕಾಗಿ ನಾನು ಜಿಲ್ಲಾಡಳಿತಕ್ಕೆ ಈ ಮುಖಾಂತರ ಒಂದು ಆಗ್ರಹವನ್ನು ಮಾಡ್ತೇನೆ. ಯಾವ ರೀತಿಯಾಗಿ ಸುಪ್ರೀಂ ಕೋರ್ಟಿನ ಇತ್ತೀಚಿನ ಒಂದು ಆದೇಶ ಇದೆ, ಅದೇ ರೀತಿಯಾಗಿ ಸುಮಾರು ಆ, ಆ ತೀರಿ ಹೋದಂತಹ ಮಗುವಿನ ಜೀವನವನ್ನು ಯಾವುದೇ ಅಧಿಕಾರಿ ಆಗಲಿ, ಯಾವುದೇ ಸರ್ಕಾರ ಆಗಲಿ ತಂದುಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕುಟುಂಬದ ಕಣ್ಣೀರನ್ನು ಒಯ್- ಒರೆಸುವಂತ ಕೆಲಸ ಏನಾದರೂ ಮಾಡ್ಬೇಕಾತಂದ್ರೆ ಇವತ್ತು ಜಿಲ್ಲಾಡಳಿತ ನೇರವಾಗಿ ಭೇಟಿ ನೀಡಬೇಕಾಗಿತ್ತು. ಮಾನ್ಯ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾನು ಅವರಿಗೆ ಆ, ಈ ಮೂಲಕ ಹೇಳಲು ಬಯಸ್ತೇನೆ. ನೀವು ಸ್ಥಳೀಯವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಒಬ್ಬ ಜಿಲ್ಲಾಧಿಕಾರಿಗಳು ಅಥವಾ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಇಲ್ಲಿ ಇಲ್ಲಿಯೇ ಕಾರ್ಯನಿರ್ವಹಿಸ್ತಿದ್ರು. ನಿಮ್ಮ ಕೆಳಗಿನ ಅಧಿಕಾರಿಗಳನ್ನು ಅವರ ಮನೆಗೆ ಭೇಟಿಯನ್ನು ನೀಡಿ, ಒಂದು ಉಪಚಾರಕ್ಕಾಗಿ ನಿಮಗೆ ಅಷ್ಟು ಆ, ಏನು ಅನುದಾನ ಕೊಡ್ತೀವಿ, ಎಷ್ಟು ಅನುದಾನವನ್ನು ಕೊಡ್ತೀವಿ, ಕೇವಲ ಆ, ಹೇಳಿಕೆ ಮುಖಾಂತರ ಹೋಗಿ ನೀವು ಏನು ಈ ಒಂದು ಕ- ಕಾನೂನು ಕ್ರಮದಿಂದ ತಪ್ಪಿಸಿಕೊಳ್ಬೇಕು ಅಂತ ಏನಾದರೂ ಭವಿಸಿದ್ರೆ ಅದು ನಿಜಕ್ಕೂ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಈ ಲೋಕಾಪುರ್ ಕುಟುಂಬದ ಪರವಾಗಿ Social Democratic Party of India Bagalkot ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಾವು ಅವರ ಒಂದು ಏನು ನೋವಿನಲ್ಲಿ ನಾವು ಕೂಡ ಎಲ್ಲರೂ ಭಾಗಿಯಾಗಿದ್ದೇವೆ. ಅವರಿಗೆ ಸಿಗಬೇಕಾದಂತಹ ನ್ಯಾಯಯುತವಾದಂತಹ ಒಂದು ಏನು ಪರಿಹಾರ, ನಿಜಕ್ಕೂ ಆ ಒಂದು ಮಗುವಿಗೆ, ಮಗುವಿನ ಕುಟುಂಬಕ್ಕೆ ಸುಮಾರು ಇಪ್ಪತ್ತೈದರಿಂದ ಐವತ್ತು ಲಕ್ಷಗಳ ಒಂದು ಪರಿಹಾರವನ್ನು ಶೀಘ್ರವೇ, ಅಂದ್ರೆ ತುರ್ತು ಪರಿಸ್ಥಿತಿಯಲ್ಲಿ ಜಿಡ- ಜಿಲ್ಲಾಡಳಿತ ಬಿಡುಗಡೆಗೊಳಿಸಬೇಕು ಅಂತೇಳಿ ನಾನು ಈ ಮುಖಾಂತರ ಆಗ್ರಹವನ್ನು ಗೊಳಿಸ್ತೇನೆ.